Hello friends, welcome back to Janasamaya YouTube channel. ಈ ವಿಡಿಯೋದಲ್ಲಿ ನಾನು ಸೇವಾ ಸಿಂಧು ಮುಖಾಂತರ ಲಾಗಿನ್ ಆಗಿ ನಿಮ್ಮ yuvanidhi status ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನು ಯುವನಿಧಿದು ನಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲೂ ಕೂಡ ನೀವು ಜಾಯ್ನ್ ಆಗಬಹುದು ಮತ್ತು ಏನೋ ಡೌಟ್ ಇದ್ದರೆ ಕೇಳಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯುವನಿಧಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಹಾಕಿರ್ತೀನಿ, ಲಿಂಕ್ ಮುಖಾಂತರ ಜಾಯ್ನ್ ಆಗಿ.
ನಾನು ಯುವನಿಧಿದು ಡೈರೆಕ್ಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅಥವಾ ಗೂಗಲಲ್ಲಿ ನೀವು ಸೇವಾ ಸಿಂಧು ಅಂತ ಕೂಡ ಟೈಪ್ ಮಾಡಬಹುದು. ನೋಡಿ, ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆ ಅಲ್ವಾ? ಇದರಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿನ ಹಾಕಿ ಗೆಟ್ OTP ಅಂತ ಕೊಟ್ಟು OTPನಾದರೂ ಹಾಕ್ಬೋದು, ಅಥವಾ ನಿಮಗೆ ಪಾಸ್ವರ್ಡ್ ಗೊತ್ತಿತ್ತು ಅಂದರೆ ಪಾಸ್ವರ್ಡ್ನ ಹಾಕಬಹುದು. ಅದಾದಮೇಲೆ ನಿಮಗೆ ಇಲ್ಲಿದೆ ನೋಡಿ, ಟೈಪ್ here ಅನ್ನೋದು ಕಡೆ ಕ್ಯಾಪ್ಚಾ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಮೇಲೆ ನೆಕ್ಸ್ಟ್ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಬರುತ್ತೆ. ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಹಿಂಗೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಸರ್ಚ್ ಬಾಕ್ಸಲ್ಲಿ yuvanidhi status ಅಂತ ಟೈಪ್ ಮಾಡಿ. yuvanidhi ಅರ್ಜಿ ಸ್ಥಿತಿ ಪರಿಶೀಲನೆ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯುವನಿಧಿದು ಅಕ್ನಾಲೇಜ್ ನಂಬರ್ ಅಥವಾ ರೆಫರೆನ್ಸ್ ನಂಬರ್ ನಿಮ್ಮ ಹತ್ರ ಇರುತ್ತಲ್ವ, ಅದನ್ನು ಹಾಕಿ ನಿಮಗೆ ಯಾವುದು ತಿಂಗಳದು ಬೇಕೋ ಆ ತಿಂಗಳ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೋಬಹುದು. ಅಪ್ಲಿಕೇಶನ್ ರಿಸೀವ್ಡ್ ಸಕ್ಸಸ್ಫುಲಿ ಅಂತ ಬರಬಹುದು, DBT pushed ಅಂತ ಬರ್ಬೋದು, DDPI verification pending ಅಂತ ಬರಬಹುದು, ಅಥವಾ DBT processed ಅಂತ ಬರಬಹುದು. ಇದ್ರ ಮುಖಾಂತರ ನಿಮ್ಮ ಸ್ಟೇಟಸ್ಗಳನ್ನ ನೀವು ತಿಳ್ಕೊಬಹುದು. ಇದ್ರ ಬಗ್ಗೆ complete information ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ.
ಸ್ಟೇಟಸ್ ಚೆಕ್ ಮಾಡಿದಾಗ ನಿಮಗೆ DDPI for ಡೊಮಿಸಿಲಿ ವೆರಿಫಿಕೇಷನಲ್ಲಿ ಪೆಂಡಿಂಗ್ ಇತ್ತು ಅಂದರೆ ನೀವು ನಿಮ್ಮ DDPI officer ಹತ್ರ ಹೋಗಿ ನೀವು ಕರ್ನಾಟಕದವರೇ ಅಂತ ಡೊಮಿಸಿಲಿ ವೆರಿಫಿಕೇಷನ್ನ ಮಾಡ್ಕೋಬೇಕು. ಅಲ್ಲಿವರೆಗೂ ಕೂಡ ನಿಮಗೆ ಪೆಂಡಿಂಗಲ್ಲೇ ಇರುತ್ತೆ, ಯಾವುದೇ ಕಾರಣಕ್ಕೂ ಅಮೌಂಟು ಕ್ರೆಡಿಟ್ ಆಗೋದಿಲ್ಲ. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟು. ತುಂಬ ಜನಕ್ಕೆ ಅಪ್ಲಿಕೇಶನ್ ಹಾಕಿರ್ತಾರೆ, 180 ಡೇಸ್ ಕಂಪ್ಲೀಟ್ ಆಗಿರುತ್ತೆ, 300 ಡೇಸ್ ಆಗಿರುತ್ತೆ, ಆದರೂ ಇದೇ ಥರ ಇದ್ದು ಅಮೌಂಟ್ ಬರದೇ ಇರೋರು ಇದ್ದಾರೆ. ಅವ್ರು ನನಗೆ ಇನ್ಫಾರ್ಮ್ ಮಾಡಿದರು ಈ ಥರ ಆಗಿದೆ ಅಂತ. ನೀವೇನಾದರೂ ವಿಡಿಯೋ ನೋಡ್ತಿದ್ದು ನಿಮ್ಗೆ ಇದೇ ಥರ ಆಗಿದೆ ಅಂದರೆ DDPI ಆಫೀಸ್ಗೆ ಹೋಗಿ ನೀವು ಅಪ್ರೂವ್ ಮಾಡಿಸ್ಕೊಳ್ಳಿ. ಅದಾದಮೇಲೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. yuvanidhi ರೆಫರೆನ್ಸ್ ನಂಬರ್ನ ಹಾಕಿದ ಮೇಲೆ ನೀವು ಯಾವುದಾದ್ರೂ ಮಂತ್ ಸೆಲೆಕ್ಷನ್ ಮಾಡಿದ್ಮೇಲೆ ಪಾವತಿ ವಿವರಗಳನ್ನು ಪಡೆಯಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೇನಾದರೂ ಡಾಟಾ not found ಅಂತ ಬಂತು ಅಂದರೆ ಇದರಲ್ಲಿ ನೀವು ಹಾಕಿದ್ದೀರಲ್ಲ ನಂಬರು ಅದೇ ರಾಂಗ್ ಇರುತ್ತೆ ಅಂತ ಅರ್ಥ. ಅಂದರೆ yuvanidhi ರೆಫರೆನ್ಸ್ ನಂಬರ್ ನೀವು ಹಾಕಿರೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇರುತ್ತೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಡಾಟಾ not found ಅಂತ ಬರಲ್ಲ. ಫೈನಲ್ ಅಪ್ಲಿಕೇಶನ್ ಹಾಕಿ ಫೈನಲ್ ಪ್ರಿಂಟೌಟ್ ಬಂದಮೇಲೆ ಡಾಟಾ not found ಅಂತ ಯಾಕೆ ಬರುತ್ತೆ, ನೀವು ಹಾಕಿರೋದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮದೇ ಮಿಸ್ಟೇಕ್ ಇರುತ್ತೆ ಡಾಟಾ not found ಅಂತ ಬಂತು ಅಂದರೆ. ಅಥವಾ ರಿಜೆಕ್ಟ್ ಆಗಿರೋ ರಿಜೆಕ್ಟ್ ಅಂತ ಬೇಕಿದ್ದರೂ ತೋರಿಸ್ಬಹುದು, ಡಾಟಾ not found ಅಂತ ಬರೋದಿಲ್ಲ. ನೆಕ್ಸ್ಟ್ ಬಂದು ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ಮ ಮಂತ್ ಸೆಲೆಕ್ಷನ್ ಮಾಡಿದ್ಮೇಲೆ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇತ್ತು ಅಂದರೆ ಅದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅಪ್ಲಿಕೇಶನ್ ಹಾಕಿದ್ದೀರಾ, ನಾವು ಅದನ್ನು ತೊಗೊಂಡಿದ್ದೀವಿ, ಪ್ರೋಸೆಸಿಂಗಲ್ಲಿ ಇದೆ ಅನ್ನೋದು ಇದ್ರ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ DBTಲಿ ನಾನು ಒಂದು ಮಂತ್ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ನೋಟ್ ಇದೆ.
ಫೆಬ್ರವರಿ ಮಂತ್ ಇದೆ, ಜೊತೆಗೆ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಕೂಡ ಬಂದಿದೆ, ಅರ್ಜಿದಾರರ ಹೆಸರು ಜೊತೆಗೆ ಪೇಮೆಂಟ್ ಸ್ಟೇಟಸಲ್ಲಿ ಸಕ್ಸಸ್ ಅಂತ ಇದೆ, ಅಂದರೆ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ ಅರ್ಥ. DBTಲೂ ಕೂಡ ಪ್ರೋಸೆಸ್ಡ್ ಆಗಿದೆ. ಕೆಲವರಿಗೆ ಪೆಂಡಿಂಗ್ ಅಂತ ಇರುತ್ತೆ, DBT pushed ಅಂತ ಇರುತ್ತೆ. ಹಾಗಿದ್ರೆ ನೀವು ವೆಯ್ಟ್ ಮಾಡಬೇಕು, DBTಗೆ ಹೋಗಿದೆ ಅಮೌಂಟ್ ಬರುತ್ತೆ ಅಂತ ಅರ್ಥ. DBT processed ಆಗಿದೆ ಅಂದರೆ ಅಮೌಂಟ್ ಬಂದಿದೆ ಅಂತ ಅರ್ಥ. ಇದು ಕೂಡ ಅದೇ ರೀತಿ ಇದೆ ನೋಡಿ, ಮಾರ್ಚ್ ತಿಂಗಳಿದು ಅಮೌಂಟು ಸಕ್ಸಸ್ ಆಗಿ ಅಕೌಂಟ್ಗೆ ಹೋಗಿದೆ. ಇದರಲ್ಲಿ ಇನ್ನೊಂದು ಪಾಯಿಂಟ್ ಅಬ್ಸರ್ವ್ ಮಾಡಿ, ಇಲ್ಲಿ ಮಂತ್ಲಿ ಅನ್ಎಂಪ್ಲಾಯ್ಮೆಂಟ್ ಸೆಲ್ಫ್ ಡಿಕ್ಲರೇಷನ್ ಅಂತ ಇದೆ ನೋಡಿ. ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಬಗ್ಗೆ ಅಲ್ಲಿ ನೋ ಅಂತ ಇದೆ, ಅಂದರೆ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂತ. ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಆ ಮಂತ್ ಅಮೌಂಟು ಬರೋದಿಲ್ಲ ಅಂತ ಅರ್ಥ. ಲಾಸ್ಟ್ ಮಂತಲ್ಲಿ ನಿಮಗೆ ಮಾರ್ಚ್, ಏಪ್ರಿಲ್, ಮೇ ಜೊತೆಗೆ ಜೂನ್ ಒಟ್ಟು 4 ತಿಂಗಳದ್ದು ಸೆಲ್ಫ್ ಡಿಕ್ಲರೇಷನ್ ಕೊಡೋ ಆಪ್ಷನ್ ಇತ್ತು. ಯಾರು ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಮರ್ತೋಗಿರ್ತಾರೋ ಅಂಥವರಿಗೆ ಯೂಸ್ ಆಗಲಿ ಅಂತ. ನೀವೇನಾದರೂ ಕೊಟ್ಟಿದ್ರೆ ಓಕೆ, ಇಲ್ಲ ನೀವು ಕೊಟ್ಟಿಲ್ಲ, ನಾನು ಆಗಲೂ ಕೊಟ್ಟಿಲ್ಲ ಈಗಲೂ ಕೊಟ್ಟಿಲ್ಲ ಅಂದರೆ ಆ ಮಂತದ ಅಮೌಂಟು ನಿಮಗೆ ಬರೋದಿಲ್ಲ. ಇನ್ನು ಅಪ್ಲಿಕೇಶನ್ ಹಾಕಿ ತುಂಬ ದಿನ ಆಯಿತು, ಇನ್ನೂ ಬಂದೇ ಇಲ್ಲ ಅಂದವರು ದಯವಿಟ್ಟು ವೆಯ್ಟ್ ಮಾಡಬೇಕು, ನಿಮಗೆ ಬೇರೆ ಏನೂ ಆಪ್ಷನ್ ಇಲ್ಲ. ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಏನಾದರೂ ಪೆಂಡಿಂಗ್ ಇದೆಯಾ, DDPI verification ಏನಾದರೂ ಪೆಂಡಿಂಗ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ, ಅಥವಾ DBT processed ಆಗಿದೆಯಾ, DBTಲಿ ಪೆಂಡಿಂಗ್ ಇದೆಯಾ, ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇದೆಯಾ ಅಂತ ನೋಡಿಕೊಂಡು ವೆಯ್ಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. DBT pushed ಅಂತ ಇದ್ದರೆ DBTಗೆ ಹೋಗಿದೆ ಅಮೌಂಟು ಬರುತ್ತೆ ಅಂತ, DBT processed ಅಂದರೆ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ ಅರ್ಥ. ಇದಿಷ್ಟು
yuvanidhi status ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನು. ನಾನು ಎಲ್ಲ ಪಾಯಿಂಟ್ಸ್ಗಳನ್ನ ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟು ಏನಾದರೂ ನಿಮಗೆ ಡೌಟ್ ಇತ್ತು, ಎಕ್ಸ್ಟ್ರಾ ಡೌಟ್ ಇತ್ತು ಅಂದರೆ ನೀವು
ಕಮೆಂಟ್ ಮಾಡಿ ತಿಳಿಸಬಹುದು, ಅಥವಾ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ ಅಲ್ಲಿ ಕೂಡ ಕ್ವಶನ್ ಕೇಳಬಹುದು.